November ಇಪ್ಪತ್ತಾರನೇ ತಾರೀಕು ಸುಬ್ರಹ್ಮಣ್ಯ ಷಷ್ಠಿ ಇದೆ. ಸೊ ಅವತ್ತು ಏನು ಮಾಡ್ಕೋಬೇಕಂದಾಗ, ಯಾರ್ದೆಲ್ಲ ಮದುವೆ ಡಿಲೇ ಆಗ್ತಾ ಇದೆ, ಓಕೆ, ನಾವು ಇಷ್ಟಪಡ್ತಾ ಇದ್ವಿ ಸಿಗ್ತಾ ಇಲ್ಲ, ಹುಡುಗಿ ಹುಡುಕ್ತಾ ಇದ್ವಿ ಆಗ್ತಾ ಇಲ್ಲ ಅಂತಂದರೆ ಟೋಟಲಿ ಮದುವೆ ಡಿಲೇ ಯಾವುದೇ ರೀಸನ್ ಇರ್ಬೋದು. ಅದಾದ ನಂತರ ಸಂತಾನ ಕೂಡ ಆಗ್ತಾ ಇಲ್ಲ, ಮದುವೆ ಆಗಿದೆ ಮೂರು ವರ್ಷ ಆಯಿತು, ನಾಲ್ಕು ವರ್ಷ ಆಯಿತು, ಮಕ್ಕಳಿಗೆ ಪ್ರಯತ್ನ ಪಡ್ತಾ ಇದ್ವಿ, ಸೊ ನಮಗೆ ಮಗು ಮಗು ಆಗ್ತಾ ಇಲ್ಲ ಅಂತನ್ನೋರಿಗೆ. ಅದಾದ ನಂತರ ಯಾರಾದರೂ ಜಾತಕದಲ್ಲಿ ಕುಜ ದೋಷ ಇತ್ತು ಅಂತಂದಾಗ, ಸೊ ನೀವೆಲ್ರಿಗೂ ಏನು ಮಾಡ್ಕೋಬೋದು ಅಂತಂದಾಗ, ಷಷ್ಠಿ ದಿನ, ಓಕೆ, ಈ ಸುಬ್ರಹ್ಮಣ್ಯ ಷಷ್ಠಿ ದಿನ ಇಪ್ಪತ್ತಾರು ನವೆಂಬರ್ಗಿದೆ. ಅವತ್ತು ಏನು ಮಾಡಿ ಅಂದರೆ, ಯಾವುದೇ ಒಂದು ಜೋಡಿ ನಾಗರ ಕಲ್ಲು ಎಲ್ಲ ಗುಡಿಯಲ್ಲಿ ಇರುತ್ತೆ ಅಲ್ವಾ ಆಲ್ಮೋಸ್ಟು. ಸೊ ನಾವು ಯೂಶ್ವಲಿ ನಾಗರ ಪಂಚಮಿಗೆ ಅದನ್ನು ಹಾಲನ್ನು ಹಾಕ್ತಾ ಇರ್ತೀವಿ. ಅವತ್ತನ್ನು ನೀವು ಆ ಒಂದು ಗುಡಿಗೆ ಹೋಗಿ ಅಥವಾ ಆ ಒಂದು ದೇವಸ್ಥಾನಕ್ಕೆ ಹೋಗಿ ಜೋಡಿ ನಾಗರ ಕಲ್ಲಿಗೆ ನೀವು ಪಂಚಾಮೃತ ಅಭಿಷೇಕವನ್ನು ಮಾಡಿ. ಓಕೆ, ಹಾಲು, ತುಪ್ಪ, ಮೊಸರು, ಸಕ್ಕರೆ ಇದೆಲ್ಲವನ್ನು, ಜೇನುತುಪ್ಪ, ಈ ಥರವನ್ನು ಪಂಚಾಮೃತದ ಒಂದು ಅಭಿಷೇಕವನ್ನು ಮಾಡಿ ಓಂ ನಮಃ ಸ್ಕಂದಾಯ ನಮಃ, ಓಂ ನಮೋ ಸ್ಕಂದಾಯ ನಮಃ ಅನ್ನುವಂಥ ಒಂದು ಮಂತ್ರವನ್ನು ನೂರ ಎಂಟು ಬಾರಿ ಪಠಣೆ ಮಾಡಿ ಬನ್ನಿ. ಆದಷ್ಟು ಬೇಗ ಯಾರ್ದೆಲ್ಲ ಮದುವೆ ಡಿಲೇ ಆಗ್ತಾ ಇದೆಯೋ ಅಥವಾ ನಿಮ್ಮ ಮಕ್ಕಳಿಗೆ ಪ್ರಯತ್ನ ಪಡ್ತಾ ಇದೆಯೋ, ಸಂತಾನ ಆಗ್ತಾ ಇಲ್ಲ, ಸಂತಾನ ಭಾಗ್ಯ ಆಗ್ತಾ ಇಲ್ಲ ಅನ್ನೋರಿಗೂ ಕೂಡ, ಮತ್ತು ಕುಜದೋಷ ಇರುವಂಥ ಎಲ್ಲರಿಗೂ ಕೂಡ ಏನಾಗುತ್ತೆ, ಇದರಿಂದ ಮುಕ್ತಿಯನ್ನು ಸಿಗುತ್ತೆ. ನಿಮಗೆ ಎಲ್ಲ ರೀತಿಯ ವಿಶಸ್ಗಳು ಕೂಡ ಆದಷ್ಟು ಬೇಗ ಆಗುತ್ತೆ. ಈ ಒಂದು ರೆಮಿಡಿ ಅವತ್ತಿನ ದಿನ ಮಾಡ್ಕೋಬೇಕು. ಸೊ ಯಾರೆಲ್ಲ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ ಇದ್ದಾರೆ, ಸೊ ಯಾರೆಲ್ಲ ಈ ಒಂದು ಮದುವೆ ಆಗ್ತಾ ಇಲ್ಲ ಅಥವಾ ಮಕ್ಕಳಾಗ್ತಾ ಇಲ್ಲ, ಕುಜದೋಷ ಇದೆ ಅನ್ನೋರಿಗೆಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ. ಎಲ್ರಿಗೂ ಇದರಿಂದ ನಿಮಗೆ ರಿಲೀಫನ್ನು ಸಿಗಲಿ ಅನ್ನೋದು ಒಂದು ನನ್ನ ಒಂದು ವಿಶಸ್ಸು. ಸೊ ನನ್ನ ವಿಜ ನನ್ನ ವಿಡಿಯೋನ ಲೈಕ್ ಮಾಡಿ, ಹಾಗೆ ನನ್ನ ಪೇಜ್ನ ಫಾಲೋ ಮಾಡೋದನ್ನು ಮರಿಬೇಡಿ.